ನನಗೆ ಎಲ್ಲಿಗೆ ಹೋಗೋಣಪ್ಪ ದೇವ್ರೇ? ಹಾ, ಅಯ್ಯೋ, ಗಂಡನ ಮನೇನೂ ಇಲ್ಲ, ತವ್ರ ಮನೇನೂ ಇಲ್ಲ. ಈಗ ನನಗೆ ಉಳಿದಿರೋದು ಒಂದೇ ಸಾವಿನ ದಾರಿ ಅಷ್ಟೇ, ಇನ್ನೇನು ಉಳಿದಿಲ್ಲ. ಅಲ್ಲ, ನಮ್ಮಮ್ಮ ಯಾದ್ರೂ ನನ್ನ ಬಗ್ಗೆ, ನನ್ನ ಪರವಾಗಿ ಮಾತಾಡಿ ಏನೋ ಗೊತ್ತಿಲ್ಲದೆ ತಪ್ಪು ಮಾಡ್ಯಾಳೆ ಅಂತ ಹೇಳಿ ಆ ನಮ್ಮ ಅಣ್ಣ ಇನ್ನು ನಮ್ಮ ಅತ್ತಿಗೆನು ಬೈದು ನನ್ನ ಮನೆಗೆ ಉಳಿಸ್ಕೊಂತಾರೆ ಅನ್ಕೊಂಡಿದ್ದೆ. ಆದ್ರೆ ನಮ್ಮ ಅಮ್ಮ ಇನ್ನು ನನ್ನ ಕೈ ಬಿಟ್ಬಿಡ್ತು. ಈಗ ಗಂಡನ ಮನೆಗೆ ಹೋಗೋಣ ಅಂದ್ರೆ ಅಲ್ಲಿ ಎಲ್ಲಿಗೆ ಹೋಗೋದು? ಹಾ, ಹೋದ್ರೆ ಅಲ್ಲಿ ಸುಮ್ಮನೆ ಅದೇ ಆ ಸಾವಿತ್ರಿ ಮನೆಗೆ ಅಲ್ಲಿಗೆ ಎಲ್ಲಿಗಾದ್ರೂ ಹೋಗ್ಬೇಕು ಅಷ್ಟೇನೆ. ಅಲ್ಲಿದ್ರು ನನಗೇನು ಇದಿಲ್ಲ, ಮರ್ಯಾದೆ ಇರಲ್ಲ. ಈಗ ಎಲ್ಲಿಗೆ ಹೋಗೋದಪ್ಪ ದೇವ್ರೆ? ಯಾಕೆ ಬೇಕು ಅಂತ ಜೀವನ ಅನ್ಸುತ್ತೆ. ನನಗೆ ಭಾಳ ಇಷ್ಟ ಆಯ್ತು ಗಂಡ ನೋಡಿದ್ರೆ. ಹಾ, ಯಾವಳನ್ನ ಕಟ್ಕೊಂಡು ಅವಳಿಂದೇ ಸುತ್ತಾನೆ. ಇನ್ನೊಬ್ಳು ಹೆಂಡತಿನ ಮದುವೆ ಆಗಿದ್ದೀನಲ್ಲ, ಅವಳು ನನ್ನ ಹೆಂಡತಿ, ಅವಳು ಚೆನ್ನಾಗಿ ನೋಡ್ಕೋಬೇಕು. ಏನೋ ಒಂದ್ ಮಾತು ಬರುತ್ತೆ, ಒಂದ್ ಮಾತು ಹೋಗುತ್ತೆ. ಮನುಷ್ಯ ಆದ್ಮೇಲೆ ತಪ್ಪು ಮಾಡ್ತಾರೆ, ತಪ್ಪು ಮಾಡ್ದವ್ರನ್ನ ಕ್ಷಮಿಸ್ಬೇಕು ಅಂಬೋದು ಗೊತ್ತಾಗಲ್ಲ ನನ್ನ ಗಂಡಗೆ. ಹಾ, ಆ ಜಿಲೇಬಿ ಏನು ಏನು ತಪ್ಪೇ ಮಾಡಿಲ್ವೇನೋ ಅಮ್ಮಂಗೆ ಮಾತಾಡ್ತಾರೆ ನನ್ನ ಗಂಡನು ನಮ್ಮ ಅತ್ತಿನೂ. ಯಾಕೆಂದ್ರೆ ಅವಳೊಂದು ಗಂಡು ಮಗುನ ಎತ್ತವಳಲ್ಲ, ಅದಕ್ಕೆ ಅವಳೇನ್ ತಪ್ಪು ಮಾಡಿರೋನು ದೊಡ್ಡ ಕಾಣಲ್ಲ. ನಾನೊಂದು ಚಿಕ್ಕ ತಪ್ಪು ಮಾಡಿರೋನು ಅದೇ ದೊಡ್ಡದಾಗ್ಬಿಡುತ್ತೆ ಅವ್ರಿಗೆ. ಏನ್ ಮಾಡೋಣ? ಇಲ್ಲೇ ಇರೋಣ ಅಥವಾ ಅಲ್ಲಿಗೆ ಹೋಗೋಣ ಅಥವಾ ಏನ್ ಮಾಡೋದಪ್ಪ ದೇವ್ರೇ? ಗೌರಕ್ಕಯ್ಯ, ಯಾಕೆ ಹಿಂಗ್ ಅಳ್ತೈತಿ ಅಕ್ಕಯ್ಯ? ಏನಾಗೈತಿ ಅಕ್ಕಯ್ಯಗೆ? ಅಯ್ಯೋ ರಾಮ, ಏನ್ ಮಾಡೋಣ ಅಂತಾನೆ ತೋರ್ಸ್ತಿಲ್ವಲ್ಲಪ್ಪ ದೇವ್ರೇ, ಏನ್ ಮಾಡೋದು? ಗೌರಕ್ಕಯ್ಯ, ಗೌರಕ್ಕಯ್ಯ, ಯಾಕಕ್ಕ ಹಿಂಗ್ ಅಳ್ತಾ ಇದ್ಯಾ? ಏನಾತು? ಯಾಕೆ ಅಳ್ತಾ ಇದ್ಯಾ? ಅಳ್ಬೇಡ, ಸುಮ್ನಿರು ಯಾಕ, ಯಾಕೆ? ಏನ್ ಮಾಡೋಣ ಪದ್ದು, ನನ್ಗೆ ಯಾರು ಇಲ್ಲ ಇವಾಗ. ಎಲ್ಲಾರು ಕೈ ಬಿಟ್ಬಿಟ್ರು ನಡು ನೀರ್ನಾಗೆ. ನಾನು ನೀರ್ನ ಮುಳುಗಿ ಸಾಯೋದೊಂದೇ ಬಾಕಿ ಇರೋದು. ಹಿಂಗಾದ್ರೆ ಹೊಳದೆ ಇನ್ನೇನ್ ಮಾಡಕ್ಕಾಗುತ್ತೆ ಹೇಳು? ಅಯ್ಯೋ ಯಕ್ಕ, ನೀರ್ನ ಮುಳುಗಿ ಸಾಯ್ತೀಯ? ಅಯ್ಯೋ ರಾಮ, ನೀರ್ನ ಹೋಗ್ಬೇಡ, ಮುಳುಗ್ಕೊಂಡ್ರೆ ಸತ್ತೇ ಹೋಗ್ತೀಯ ನೀನು. ನಮ್ಮೂರಾಗೆ ಅವಾಗ ಒಂದ್ಸಲನ ಅದೇನೆ ಇವರು ಮಾಂತಿ ಇದ್ನಲ್ಲ, ಅವನು ನೀರ್ನ ಮುಳುಗಿ ಸತ್ತೋಗ್ಲಿಲ್ವೇ? ಹಂಗಾಗುತ್ತೆ, ನೀರ್ನ ಹೋಗ್ಬೇಡ ಯಕ್ಕ. ಅಳ್ಬೇಡ, ಸುಮ್ಮನಿರು. ಯಾಕೆ ಅಳ್ತಾ ಇದೀಯ? ಏನಾಗೈತೆ ನಿನಗೆ? ಬಾ ಹೋಗೋಣ ಲಸ್ಮಕ್ಕಂತಕ್ಕೆ. ನಿಮ್ದು ಅದೇ ತಾನೇ ಮನೆ? ನಿಮ್ಮ ಅಮ್ಮ ಐತಲ್ಲ, ನೀನ್ ಯಾಕೆ ಅಳ್ತೀಯ ಹಿಂಗೆ? ನನಗಿವಾಗ ಅಮ್ಮ ಏನೂ ಇಲ್ಲ, ಅತ್ತಿಗೇನು ಇಲ್ಲ, ಅಣ್ಣ ಏನೂ ಇಲ್ಲ, ಯಾರೂ ಇಲ್ಲ ಪದ್ದು. ಎಲ್ಲಿಗಂತ ಹೋಗೋಣ ಹೇಳು? ಹಾ, ನಂದು ಅಂತ ಯಾವ ಮನೇನೂ ಇಲ್ಲ ಇವಾಗ. ಹಾ, ಬೀದಿಗೆ ಬಂದ್ಬಿಟ್ಟಿದೀನಿ ನಾನು. ಹಾ, ಐದಾರಲ್ಲ ಮತ್ತೀಗ ಅಲ್ಲಿ ನಿಮ್ಮ ಅಣ್ಣಯ್ಯ, ನಿಮ್ಮ ಅಮ್ಮಯ್ಯ, ಲಸ್ಮಕ್ಕಯ್ಯ ಎಲ್ಲರೂ ಐದಾರಲ್ಲ, ಎಲ್ಲಿಗೆ ಹೋಗ್ಯಾರ ಅವರು? ಹಾ, ಇವಾಗ ಮಂತಾಗಿಲ್ವೇ? ಹಾ, ಅಯ್ಯೋ ರಾಮ, ಅವರು ಊರಿಗೆ ಹೋಗ್ಯಾವ್ರ? ಅದಕ್ಕೆ ಹೇಳ್ತಾ ಇದೀಯ ಅಲ್ವೇ, ನೀನ್ ಬಿಟ್ಟಾಗ್ಯಾವ್ರೆ ಅಂತಾನ? ಹಾ, ಅಳ್ಬೇಡ, ಸುಮ್ನಿರು. ಊರಿಗೆ ಹೋದಾರು ಜಲ್ದ್ ಬರ್ತಾರೆ ಯಾಕ. ಬಾ, ಅಲ್ಲಿವರ್ಗುನು ನಮ್ಮ ಅಂತಾಗೆ ಕುಕ್ಕೊಂಡಿರುವಂತೆ ಅವ್ರು ಬರೋವರ್ಗುನು. ಯಾಕೆ ನಿನಗೆ ಒಬ್ಳಿಗೆನೆ ಭಯವಾಗುತ್ತೆ ಮನೆಯಾಗಿರಕ್ಕೆ? ಅಕ್ಕಿ ಹಿಂಗ್ ಅಳ್ತಾ ಇದೀಯ? ಅಯ್ಯೋ ರಾಮ, ಸಣ್ಣ ಹುಡುಗರು ಎದ್ದಂಗ ಅಳ್ತಾ ಇದೆಯಲ್ಲ ಯಾಕ ನೀನು? ಹಾ, ಬಾ ಹೋಗೋಣ ನಮ್ಮ ಅಂತ, ಅಳ್ಬೇಡ. ಹಾ, ಇಲ್ದಿದ್ರೆ ನೋಡಿ ನಿಮ್ಮಂತಕ್ಕೆ ಹೋಗೋಣ, ನಾನು ನೀನು ಅಲ್ಲೇ ಇರೋಣ ಇಬ್ರುನು. ಆ ನಿಮ್ಮ ಅಮ್ಮ ಯಾರೆಲ್ಲ ಬರತಕ ನಾನು ನಿನ್ ಜೊತೆಗೆ ಇರ್ತೀನಿ. ಅಳ್ಬೇಡ, ಸುಮ್ನಿರು ಯಾಕ. ಅಯ್ಯೋ ಪಾಪ, ಇದಕ್ಕೆ ಏನು ಅರ್ಥ ಆಗ್ತಿಲ್ಲ. ಪದ್ದು, ನಾನು ಹೇಳೋದು ನಿನ್ಗೆ ಅರ್ಥ ಆಗಲ್ಲ. ಹಾ, ನಿನ್ನಂಗಿದ್ರೆ ಎಷ್ಟೋ ವಾಸಿ ಅನಿಸ್ತೈತಿ. ಹಾ, ನಿನ್ನಂಗಿದ್ರೆ ಯಾವ ಕಷ್ಟ ಇಲ್ಲ, ಸುಖ ಇಲ್ಲ, ಏನೂ ಇಲ್ಲ, ನೆಮ್ಮದಿಯಾಗಿ ಆಟ ಆಡ್ಕೊಂಡು ಆರಾಮಾಗಿರ್ಬೋದು. ಆದ್ರೆ ನಿನ್ ತರ ಜೀವನ ಎಲ್ರಿಗೂ ಸಿಗಲ್ಲ ಬಿಡು. ಹೋಗು ನೀನು, ನಿನ್ ಪಾಡಿಗೆ ನೀನ್ ಆಟ ಆಡ್ಕೆ ಹೋಗು, ನನ್ ಪಾಡ್ ನನಗೆ. ಯಾಕಕ್ಕ, ಯಾಕೆ ಹಿಂಗ್ ಹೇಳ್ತಾ ಇದ್ದೀಯ? ಬಾ, ನಿಮ್ಮ ಅಂತಕ್ ಹೋಗೋಣ, ನಾನು ಬರ್ತೀನಿ. ನಾನೇ ಇವಾಗೇನು ಆಟ ಆಡಕ್ ಹೋಗಲ್ಲ, ನಿನ್ ಜೊತೆಗೆ ಇರ್ತೀನಿ. ಬಾ, ಅಳ್ಬೇಡ ಬಾ. ಅವರೆಲ್ಲ ಬರತಕ ನಮ್ಮ ಅಂತಾಗೆ ಇರೋಣ. ಅಯ್ಯೋ ಪದ್ದು, ಅವರೆಲ್ಲೂ ಹೋಗಿಲ್ಲ, ಮಂತಾಗೆ ಇದಾರೆ. ಹಾ, ಆದ್ರೆ ನನ್ ಮಾತ್ರ ಮನೆಯಿಂದ ಹೊರಕ್ ಹಾಕಿದಾರೆ ಅಷ್ಟೇನೆ, ನೀ ಮನೆಗೆ ಇರ್ಬೇಡ ಅಂತಾನ. ಏನ್ ಮಾಡೋಣ ಹೇಳು? ಮನೆಯಿಂದ ಆಚೆಗೆ ಹಾಕಿದ್ಮೇಲೆ ತಿರ್ಗಾ ಹೆಂಗ ಮನೆಗೆ ಹೋಗ್ಲಿ ನಾನು? ಹಾ, ಮನೆಯಿಂದ ಆಚೆಗೆ ಹಾಕಿವ್ರ? ಯಾಕಕ್ಕ, ಏನ್ ಮಾಡ್ದೆ ನೀನು? ಏನ್ ಮಾಡ್ದೆ ಯಾಕ? ಅಯ್ಯೋ ರಾಮ, ಬಾ ನಾನು ಹೇಳ್ತೀನಿ ಲಸ್ಮಕ್ಕೈಗೆ. ಗೌರಕ್ಕ ಹೇಳ್ತೈತೆ, ಮನೆಯಿಂದ ಹೊರಕ್ ಹಾಕ್ಬೇಡ್ರಿ, ಹೊರ ಒಳಗ್ ಸೇರಿಸ್ಕೊಳ್ರಿ ಅಂತಾನ. ಬಾರಿ ಯಾಕ, ಹೋಗೋಣ. ಇಲ್ಲ ಪದ್ದು, ನಾನ್ ಬರಲ್ಲ, ಹೋಗು ನೀನ್ ಆಟ ಆಡ್ಕೆ ಹೋಗು. ಅಯ್ಯೋ, ಈ ಅಕ್ಕ ಯಾಕೆ ಹಿಂಗ್ ಅಳ್ತೈತೆ? ಯಾಕ್ ಮನೆಯಿಂದ ಹೊರಕ್ ಹಾಕಿರಿ ಈ ಅಕ್ಕನ? ಅಯ್ಯೋ ಪಾಪ, ಹೆಂಗ್ ಅಳ್ತೈತೆ ನೋಡು, ಕಣ್ಣೀರ್ ಸುರಿಸ್ಕೊಂಡು. ಹಾ, ನಾನು ಹೋಗಿ ಆ ಕೆಂಚ ಕೈಗೂ ಲಸ್ಮ ಕೈಗೂ ಸೀನಣ್ಣಗೂ ಎಲ್ಲರಿಗೂ ಹೇಳ್ತೀನಿ, ಗೌರಕ್ಕ ಹಿಂಗೆ ಹೇಳ್ತಾ ಹೋಗ್ತಾ ಐತೆ, ಮನೆಯಿಂದನ ಆಚೆಗೆ ಹಾಕಿದಿರಂತೆ ನೀವು, ಮನೆ ಕರ್ಕೊಳ್ರಿ, ಆ ಅಕ್ಕ ಹೇಳ್ತೈತಿ ಅಂತನ ಹೋಗಿ ಹೇಳ್ ಬರ್ತೀನಿ. ಪಾಪ. ಪದ್ದು ತರಾನೇ ಇದ್ರೆ ಎಷ್ಟೋ ಚೆನ್ನಾಗಿರುತ್ತೆ. ನಾನು ನಂಗೆ ಪೆದ್ದ ಪೆದ್ದನಾಗಿ ಆಗಿದ್ರೆ ನನಗೂ ಮದ್ವೆನೂ ಮಾಡ್ತಿರ್ಲಿಲ್ಲ, ಏನೂ ಇಲ್ಲ, ಆರಾಮಾಗಿಲ್ಲ ಉಂಟ್ಕೊಂಡು ತಿನ್ಕೊಂಡು ಇರ್ಬೋದಾಗಿತ್ತು. ಪದ್ದು ತರ ಎಲ್ರಿಗೂ ಸಿಗಲ್ಲ ಜೀವನ. ನಂದೇನ್ ಕರ್ಮನೋ ಏನ್ ಕತ್ತೀಯೋ, ಅಲ್ಲೂ ನೆಮ್ಮದಿ ಇಲ್ಲ, ಇಲ್ಲೂ ನೆಮ್ಮದಿ ಇಲ್ಲ. ಎಲ್ಲಿಗೆ ಹೋಗೋದೀಗಪ್ಪ, ಏನು ಅಂತನೂ ಗೊತ್ತಾಗ್ತಿಲ್ಲ. ಹೋಗ್ ದೇವಸ್ಥಾನ ತಕನ ಹೋಗೋಣ, ಚೆನ್ನ ಕುಕ್ಕಮ್ಮನ, ಮನ್ಸಿಗೆ ಸಮಾಧಾನನಾದ್ರೂ ಸಿಗುತ್ತೆ. ಯಾಕೋ ಅಳ್ತಾ ಇದ್ದಾಳೆ ಗೌರಿ? ಓ, ಇವಳೇನೆ ಬಾಳೆಹಣ್ಣು ಸಿಪ್ಪೆ ಹಾಕಿ ಅವ್ರ ಅಮ್ಮನ ಬೀಳ್ಸಿರೋದು ಅಂತ ಗೊತ್ತಾಗಿ ಮನೆಯಿಂದ ಓಡಿಸಿರ್ಬೇಕು ಅನ್ಸುತ್ತೆ ಅವ್ರ ಅಮ್ಮನೇನೆ. ಅದಕ್ಕೆ ಹಿಂಗೆ ಕಣ್ಣೀರು ಸುರಿಸ್ತಾ ಇದ್ದಾಳೆ. ಹಾ, ಇವಳು ಬರೇ ಇದೇ ಆತು, ಮಾಡೋ ತಪ್ಪೆಲ್ಲ ಮಾಡೋದು, ಸಿಗಾಕೊಂಡು ಹಿಂಗೆ ಅಯ್ಯೋ ಅಂಬೋದು. ಹಾ, ಯಾವಾಗ ಬುದ್ಧಿ ಕಲಿತಾಳೋ ಏನ್ ಕತ್ತಿಯೋ. ಗೌರಿ, ಗೌರಿ, ಯಾಕೆ ಹಿಂಗಳ್ತಾ ಇದ್ಯಾ? ಏನಾಯ್ತೆ? ಹಾ, ಯಾಕೆ? ಏನ್ ಹೇಳೋಣ ಗುಂಡಜ್ಜಿ, ಹಾ, ನನಗೆ ತವ್ರ ಮನೇನೂ ಇಲ್ಲ, ಗಂಡನ ಮನೇನೂ ಇಲ್ಲ, ಹಂಗಾಗೋಯ್ತು. ಇತ್ತಿನ ಏನ ನಮ್ಮಮ್ಮ ಐತಲ್ಲ ನನಗೋಸ್ಕರ, ನನ್ನ ಏನೇ ಇದ್ ಮಾಡಿದ್ರು ನನಗೂ ನನ್ನ ಪರವಾಗಿ ಮಾತಾಡಕ್ ನಮ್ಮಮ್ಮ ಐತೆ ಅಂತ ತಿಳ್ಕೊಂಡಿದ್ದೆ. ಆದ್ರೆ ಇವತ್ತು ಅದೂನು ಇಲ್ದಂಗ ಆಗೋಯ್ತು. ಅದಕ್ಕೆ ಹೇಳ್ದೆ ಇನ್ನೇನ್ ಮಾಡೋಣ ಹೇಳು? ಹಾ, ನಾನು ಎಲ್ಲಿಗೆ ಹೋಗೋಣ ಈಗ?
ಅಲ್ಲ, ಮನುಷ್ಯರು ತಪ್ಪು ಮಾಡ್ದೆ ಇನ್ನೇನ್ ಮರಗಳು ತಪ್ಪು ಮಾಡ್ತಾವೇನ್ ಗುಂಡಜ್ಜಿ? ನಾನು ಏನೋ ಏನೋ ಸಿಟ್ಟಿತ್ತು ನಮ್ಮ ಅತ್ತಿಗೆ ಮೇಲೆ, ನನ್ನ ಮೇಲೆ ರೇಗಾಡ್ತಾರಲ್ಲ ಅಂತಾನ, ಅದಕ್ಕೇನೆ ಹಂಗೇನು ಅದು ನಾನು ಬೇಕು ಬೇಕು ಅಂತಾನೆ ಬಾಳೆಹಣ್ಣು ಸಿಪ್ಪೆ ಎಸ್ತಿಲ್ಲ, ಏನೋ ತಿಂದು ಎಸ್ತೆ, ಅದಕ್ಕೆ ಹಿಂಗೆಲ್ಲನ ಮನೆ ಬಿಟ್ಟು ಓಡಿಸ್ತಾರೆ ನೋಡ್ ಗುಂಡಜ್ಜಿ. ನಮ್ಮ ಅತ್ತಿಗೆ ಇದೆ ಇದೆಲ್ಲನ ನಾಟಕ.
ಸುಮ್ಮನಿರೇ ಗೌರಿ. ಆಹಾಹಾ, ಮಾಡೋ ತಪ್ಪೆಲ್ಲ ಮಾಡಿಬಿಟ್ಟು ಈಗ ನೋಡು ಅಳ್ತಾ ಇರೋದ. ಬಾಳೆಹಣ್ಣಿನ ಸಿಪ್ಪೆ ನೀನು ಬೇಕು ಬೇಕು ಹಾಕಿದ್ಯಾ, ಬೇಕು ಬೇಕು ಅಂತಾನೆ ಹಾಕಿದ್ಯಾ ಅಂತನ ಗೊತ್ತು ಬಿಡು. ಅಲ್ಲ, ನೀನು ಮಾಡಿಬಿಟ್ಟು ಆ ಲಸ್ಮಕ್ಕನ ಮೇಲೆ ಎತ್ತಾಕಿದ್ದೆ ನೀನು, ಹಾ ಅವಳೇ ಹಾಕಿರೋದು ಅಂತಾನ. ಅದಕ್ಕೆ ನಿಮ್ಮಮ್ಮ ಯಾವಳ ಮೇಲೆ ಹೆಂಗೆಲ್ಲ ರೇಗಾಡ್ಬಿಡ್ತು. ಹಾ, ಅವಾಗ ಬಾಯಿ ಮುಚ್ಕೊಂಡು ಸುಮ್ಮನಿದ್ದೆ, ಅವಾಗಲೇ ಹೇಳ್ಬೇಕಾಗಿತ್ತು ಅವರೆಲ್ಲ ಹಾಕಿರೋದು ನಾನೇನೆ ನೋಡ್ದೆ ಹಾಕಿದೆ ಅಂತಾನೆ ಹೇಳ್ಬೇಕಾಗಿತ್ತು ಬಾಯಿ ಮುಚ್ಕೊಂಡು. ಅದು ಅಲ್ದೇನೆ ನೀನೇ ರೇಗಾಡ್ತಿದ್ದೆ, ಬೀಳಿಸ್ಬೇಕು ಸೊಂಟ ಮುರಾಕ್ಬೇಕು ಅಂತಾನ ಬಾಳೆಹಣ್ಣು ಸಿಪ್ಪೆ ಹಾಕಿದ್ಯಾ ಅಂತಾನ. ಈಗ ನೋಡು ಸತ್ಯ ಗೊತ್ತಾದಾಗ ಹೆಂಗ್ ಅಳ್ತಾ ಇದ್ಯಾ. ಹಾ, ಅದಕ್ಕೆ ಮತ್ತೀಗ ಹೇಳೋದು ಸುಳ್ಳು ಯಾವ ಎಷ್ಟು ಜಾಸ್ತಿ ದಿನ ನಡೆಯಲ್ಲ ಅಂತಾನ. ಹಾ.
ಅಯ್ಯೋ ಏನ್ ಗುಂಡಜ್ಜಿ, ಅಲ್ಲೂ ಬೈಸ್ಕೊಂಬಂದು ಅಳ್ತಾ ಇದ್ದೀನಿ, ಇಲ್ಲಿ ನೀನು ಬೈತಾ ಇದೀಯ, ನಾನು ಎಷ್ಟು ಅಂತ ಬೈಸ್ಕೊಂಬನ? ಹಾ ಹೇಳು, ನಾನು ಒಬ್ಳು ಮನುಷ್ಯಳು, ನನಗೊಂದು ಮನ್ಸೈತೆ ಅಂತ ನೀವು ಯಾರು ಅರ್ಥನೇ ಮಾಡ್ಕೊಂತ ಇಲ್ಲ.
ಆಹಾಹಾಹಾ, ನೀನು ಒಬ್ಳು ಮನುಷ್ಯಳು, ನಿನಗೂ ಮನ್ಸೈತಿ ಅಂತಾನೆ ಈಗ ಅರ್ಥ ಆಯ್ತಾ? ಹಾ, ಈ ಬುದ್ಧಿ ನಿನಗೆ ಲಸ್ಮಕ್ಕನ ಮೇಲೆ ಇಲ್ಲ ಸಲ್ಲದೆಲ್ಲ ಆರೋಪ ಮಾಡ್ದಲ್ಲ ನೀನು. ಹಾ, ಅವಾಗೆಲ್ಲೋಗಿತ್ತು ಅವಳಿಗೂ? ಅವಾಗ ಮನ್ಸೈತಿ, ಅವಳು ಮನುಷ್ಯಳು, ಅವಳು ತಪ್ಪು ಮಾಡಿಲ್ಲ ಅಂಬದು ನಿನಗೆ ಗೊತ್ತಿತ್ತು ತಾನೆ? ಆಗ್ಲಾದ್ರೂ ಹೇಳ್ಬೋದಾಗಿತ್ತಲ್ಲ, ಅವಾಗ ಯಾಕೆ ಹೇಳಿಲ್ಲ? ಆಹಾಹಾ, ನಿನಗೆ ಕಷ್ಟ ಬಂದ್ರೆ ಮಾತ್ರ ಕಷ್ಟ, ಬೇರೆಯವ್ರಿಗೆ ಕಷ್ಟ ಆದ್ರೆ ಅದು ಕಷ್ಟ ಅಲ್ಲ ಅಲ್ವೇ?
ಏನ್ ಗುಂಡಜ್ಜಿ ನೀನು ಹಿಂಗೆ ಬೈತೀಯಲ್ಲ? ಅಲ್ಲ, ನಮ್ಮ ಅತ್ತಿಗೆಗೂ ನಮ್ಮ ಅಮ್ಮಿಗೂ ನಮ್ಮ ಅಣ್ಣಗೂ ಬುದ್ಧಿ ಹೇಳಿ ಮನೆಗೆ ಸೇರಿಸ್ತೀಯ ಅಂತ ನಾನ್ ತಿಳ್ಕೊಂಡೆ ನೀನ್ ನೋಡಿ, ಆದ್ರೆ ನೀನು ಹಿಂಗೆ ಬೈತಾ ಇದೆಯಲ್ಲ.
ಬೇಡಮ್ಮ ಬೇಡ, ಹಾ ಮನೆಗೆ ಸೇರ್ಸು ಅಂತ ನಾನು ಹೇಳೋದು, ಆಮೇಲೆ ನೀನೇನೋ ತಪ್ಪು ಮಾಡೋದು, ತಿರ್ಗಾ ಸಿಗಾಕಂಬೋದು, ಅವರು ನಾನು ಬೈಯೋದು, ನೀನು ಹೇಳ್ದೆ ಅಂತ ಮನೆಗೆ ಸೇರಿಸ್ಕೊಂಡೆ ಅಂತಾನೆ. ಹಾ, ನಾನಂತೂ ಹೇಳಕ್ ಹೋಗಲ್ಲಮ್ಮ, ನೀನು ಆಲೇನೆ ಎಷ್ಟು ತಪ್ಪು ಮಾಡಿ ಎಷ್ಟು ಸಿಗಾಕೊಂಡಿದ್ಯಾ ಅಂತಾನ ನನಗೂ ಚೆನ್ನಾಗಿ ಗೊತ್ತೈತಿ. ಹಾ, ಇನ್ಮೇಲಾದ್ರೂ ನೀನು ಬದಲಾಗ್ಲಿಲ್ಲ ಅಂದ್ರೆ ನೀನು ಹಿಂಗೆ ಜೀವನ ಪೂರ್ತಿ ಕಣ್ಣೀರಾಗೇನೆ ಕೈ ತೊಳಿಬೇಕಾಗುತ್ತೆ ನೋಡಿ. ಯೋಚನೆ ಮಾಡಿ ಏನು ಮಾಡ್ತೀಯ ಅಂತಾನ. ತಪ್ಪ ತಿದ್ಕ, ತಪ್ಪು ತಿದ್ಕೊಂಡ್ರೇನೆ ಜೀವನ ಚೆನ್ನಾಗಿರೋದು. ಹಾ, ನೀನು ಅದನ್ನೇ ಸಾಧಿಸ್ಕೊಂಡು ಹೋಗ್ತೀನಿ ಅಂತಂದ್ರೆ ಏನು ಮಾಡೋಕ್ಕಾಗಲ್ಲ. ಹಾ.
ಈಗ ನಾನು ಏನ್ ಮಾಡು ಅಂತ ಹೇಳ್ತಿ ಗುಂಡಜ್ಜಿ? ನಾನು ಎಲ್ಲಿಗೆ ಹೋಗೋಣ ಹೇಳು? ಒಂಟಿ ಹೆಂಗ್ಸು, ಅಲ್ಲಿ ಗಂಡನ ಮನೆಗೂ ಜಗಳ ಮಾಡ್ಕೊಂಡು ಅವರು ಮನೆ ಬಿಟ್ಟು ಕಳ್ಸವ್ರೆ, ಇಲ್ಲಿ ಇವರು ಮನೆ ಬಿಟ್ಟು ಕಳ್ಸವ್ರೆ, ಈಗ ನಾನು ಎಲ್ಲಿಗೆ ಹೋಗೋಣ?
ಎಲ್ಲಿಗೆ ಹೋಗೋಣ ಅಂದ್ರೆ ನನ್ನೇನ್ ಕೇಳ್ತೀಯಮ್ಮ, ನಿನ್ಗೆ ಎಲ್ಲಿಗೆ ಹೋಗ್ಬೇಕು ಅನ್ಸುತ್ತೋ ಅಲ್ಲಿಗೆ ಹೋಗು. ಹಾ.
ಅಯ್ಯೋ ಗುಂಡಜ್ಜಿ, ಏನ್ ಗುಂಡಜ್ಜಿ ನೀನ್ ಹಿಂಗೆ ಹೇಳ್ತೀಯ, ಒಂದ್ ಸ್ವಲ್ಪ ಸಮಾಧಾನ ಮಾಡ್ತೀಯ ಅಂದ್ರೆ? ಹಾ.
ನೋಡಮ್ಮ, ನಾನು ಹೇಳೋದು ಒಂದೇನೆ, ನೀನು ಎಲ್ಲಿಗೆ ಹೋದ್ರೂ ನೀನು ಗಂಡನ ಮನೆಗೆ ಹೋಗೋದು ತಪ್ಪಲ್ಲ. ಈಗ ಸುಮ್ಮನೆ ಗಂಡನ ಮನೆಗೆ ಹೋಗು, ಅವ್ರು ಹೇಳ್ದಂಗೆ ಕೇಳ್ಕೊಂಡು ಇರು, ಕಾಲಿಗೆ ಬಿದ್ದು ಕ್ಷಮೆ ಕೇಳು. ನೀನು ನಾಳೆ ಎಷ್ಟೋ ಸಲ ಕ್ಷಮೆ ಕೇಳಿದ್ಯ ಅಂತ ಗೊತ್ತಾ, ಕ್ಷಮಿಸ್ತಾರೋ ಇಲ್ವೋ ಗೊತ್ತಿಲ್ಲ, ಒಟ್ಟಿನಲ್ಲಿ ಹೋಗು ಅಷ್ಟೇನೆ. ನೀನು ಅಲ್ಲಿಗೆ ಹೋದ್ರೇನೆ ನಿನ್ ಜೀವನ ನೆಟ್ಟಗಾಗೋದು. ಹಾ, ಇನ್ಮೇಲಾದ್ರೂ ಒಳ್ಳೆಯವಳಾಗಿ ಬದುಕತ್ ಕಲ್ತ್ಕ. ಹಾ, ಇಂಥ ಕೆಟ್ಟ ಕೆಟ್ಟ ಯೋಚನೆ ಎಲ್ಲ ನಾ ಮಾಡಕ್ ಹೋಗ್ಬೇಡ.
ಗಂಡನ ಮನೆಗೆ ಹೋಗು, ಇನ್ನೆಲ್ಗೂ ಹೋಗ್ಬೇಡ ನೀನು. ಹಾ, ಅದೇ ಒಂದೇ ದಾರಿ ನಿನಗಿರೋದು.
ಆದ್ರೆ ಅವ್ರು ನನ್ನ ಮನೆಗೆ ಸೇರ್ಸಲ್ವಲ್ಲ ಗುಂಡಜ್ಜಿ. ಹೋಗಲ್ಲಿ ಸುಮ್ಮನೆ ಅವಮಾನ ಪಡ್ಕೊಂಡು ಬೈಸ್ಕೊಂಡು ಬರ್ಬೇಕು ಅಷ್ಟೇನೆ. ಹಾ.
ಬೈಸ್ಕ, ನೀ ತಪ್ಪು ಮಾಡಿದ್ಯಾ ಬೈತಾರೆ. ಹಾ, ತಪ್ಪು ಮಾಡ್ದಿದ್ರೆ ನಿನ್ ಯಾಕೆ ಮನೆ ಬಿಟ್ಟು ಕಳ್ಸಾರ ಅವರು? ಹಾ, ನೀನು ಅವ್ರನ್ನೇ ಮನೆ ಬಿಟ್ಟು ಕಳ್ಸಕ್ ನೋಡ್ದೆ, ಅವರು ಬುದ್ಧಿವಂತರು, ನಿನ್ ಗಂಡ ನಿನ್ನ ಮನೆ ಬಿಟ್ಟು ಕಳ್ಸಿರು. ಹಾ ಸರಿಯಮ್ಮ, ನನಗೂ ಕೆಲಸ ಇದೆ, ಹೋಗ್ಬೇಕು ಮಂತಕ್ಕೆ ಹೋಗು. ನಿನ್ ಗಂಡನ ಮನೆಗೆ ಹೋಗೋದು ಉಳ್ದಿರೋದು ಒಂದೇ ದಾರಿ ನಿನಗೆ, ಇನ್ನೆಲ್ಗೂ ಹೋಗ್ಬೇಡ. ಹಾ ಹೋಗು.
ಅಯ್ಯೋ, ಇದೇನ್ ಗುಂಡಜ್ಜಿ ಹಿಂಗೆ ಹೇಳ್ಬಿಡ್ತು? ಗಂಡನ ಮನೆಗೆ ಹೋಗೋದಾ? ಅಲ್ಲಿ ಯಾಕೆ ಬೈಸ್ಕೋಬೇಕು? ಬೈಸ್ಕೊಂಬಕ್ಕೆ ಹೋಗ್ಬೇಕು ಅಷ್ಟೇನೆ. ಅವರಂತೂ ಮನೆಗಂತೂ ಸೇರ್ಸಲ್ಲ, ನನಗೆ ಗೊತ್ತೈತೆ. ಸುಮ್ಮನೆ ಹೋಗಲ್ಲಿ ಯಾಕೆ ಬೈಸ್ಕೊಂಬನ? ನೋಡೋಣ, ನಮ್ಮೂರ್ಗಾದ್ರೂ ಹೋಗ್ತೀನಿ ನನ್ನ ಗಂಡವ್ರ ಊರಿಗೆ. ಇಲ್ಲಿ ಯಾಕೆ ಸುಮ್ಮನೆ ಇದ್ದು ಅವ್ರ ತಗಿ ಇವ್ರ ತಗೊಂಡ್ ಮಾತು ಕೇಳೋದು? ಹಾ, ಆ ದೇವಸ್ಥಾನಕ್ಕೆ ಹೋಗಿ ಒಂದು ಕ್ಷಣ ಹೊತ್ತು ಕುಕ್ಕೊಂಡಿದ್ದು, ಆಮೇಲೆ ಯಾವ್ದಾನ ಬಸ್ ಬಂದ್ರೆ ಹೋಗ್ತೀನಿ ನಾ. ಇಲ್ಲಿರೋದೇ ಬೇಡ. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನೂ ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.